Hi friends, welcome back to my channel DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫುಲ್ ಪೂರ್ತಿ ವಿಡಿಯೋ ನೋಡಿ. ನಾನು ಇವತ್ತು ಸಂಕ್ರಾಂತಿ ಹಬ್ಬದಲ್ಲಿ ಏನೆಲ್ಲ ಮಾಡಿದೆ ಅಂತ ಅನ್ನೋದು ಪೂರ್ತಿ ವಿಡಿಯೋ ನೋಡಿ. ಹಸುಗೆ ಪೂಜೆ ಕೂಡ ಮಾಡಿದೆ, ಅದು ವಿಡಿಯೋನೂ ಕೂಡ ಈ ವಿಡಿಯೋದಲ್ಲಿದೆ. ಮೊದಲಿಗೆ ನಾನು ಹಬ್ಬ ಅಂತ ಹೇಳಿಬಿಟ್ಟು ಮೊದಲೇ ಬಾಗಿಲು ತೊಳೆದು ಬಾಗಿಲಿಗೆ ಈ ರೀತಿ ರಂಗೋಲಿ ಹಾಕ್ಕೊಂಡೆ. ಕಬ್ಬು ಎಲ್ಲ ಬಿಡಿಸಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬಣ್ಣ ಕೂಡ ಹಚ್ಕೊಂಡೆ. ರಂಗೋಲಿ ಹಾಕೋದಕ್ಕೇ ಒಂದು ಅವರ್ ಹಿಡೀತು ನನಗೆ ಬೆಳಗಿನ ಜಾವ. ಬೇಗನೆ ಎದ್ದೆ, ರಂಗೋಲಿ ಹಾಕ್ಕೊಳ್ಳೋಣ ಬೇಗ ಅಂತ. ನಮ್ಮ ಅತ್ತೆಯವರಿದ್ದಾಗ ನೈಟ್ ಹೊತ್ತು ಇದ್ದರೆ ರಂಗೋಲಿ ಮೇಲೆ ಸಗಣಿ ಇಟ್ಟು ಅದಕ್ಕೆ ಅಣ್ಣೆ ಹೂವು, ತುಂಬೆ ಹೂವು ಮತ್ತು ಹೂವು ಇದನ್ನೆಲ್ಲ ಇಡ್ತಿದ್ರು. ನೈಟು ದನಗಳು ಬೆಂಕಿ ಲಾರಿ ಕಿಚ್ಚಾಯ್ಕೊಂಡು ಬರಬೇಕಾದ್ರೆ ಅದಕ್ಕೊಂದು ಪೂಜೆ ಕೂಡ ಮಾಡ್ತಿದ್ವಿ ನಾವು. ಆ ರೀತಿ ಹೂವನ್ನೆಲ್ಲ ತಂದು ಅವರು ಹೊಲದಲ್ಲಿ ಇಡ್ತಿದ್ರು. ನಾನು ಹೂವನ್ನೆಲ್ಲ ಹುಡ್ಕೋದಿಕ್ಕೆ ಹೋಗಲ್ಲ, ಮನೇಲಿ ಸೇವಂತಿಗೆ ಹೂವು, ಕಾಕಡ ಹೂವು, ಕನಕಾಂಬರ ಎಲ್ಲ ಇತ್ತಲ್ಲ, ಅದೇ ಹೂವನ್ನ ಇಡ್ತಿದ್ದೆ. ಮತ್ತು ನಮ್ಮನೆಯವರು ಕಾಮಿಡಿ ಮಾಡ್ತಾಯಿದ್ರು, ಕಬ್ಬಿನ ಥರ ಕಾಣಿಸ್ತಿಲ್ಲ ನೀನು ಬಿಟ್ಟಿರೋ ಕಬ್ಬು, ತೆಂಗಿನ ಮರದ ಥರ ಕಾಣಿಸ್ತಿದೆ ಅಂತ ಕಾಮಿಡಿ ಕೂಡ ಮಾಡ್ತಿದ್ರು ಅವರು. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಕೂಡ ಹಾಕ್ಕೊಂಡೆ. ಹಳ್ಳಿ ಕಡೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಅದರಲ್ಲೂ ದನಗಳಿರೋರು ತುಂಬ ಚೆನ್ನಾಗಿ ಈ ಹಬ್ಬವನ್ನು ಮಾಡ್ತಾರೆ. ನಮ್ಮನೇಲಿ ಸ್ವಲ್ಪ ಸಿಂಪಲ್ಲಾಗೆ ಮಾಡಿಕೊಂಡು, ನಮ್ಮನೇಲಿ ಯಾವುದೂ ಹಸುಗಳಿಲ್ಲ, ನಮ್ಮದು ಹಳ್ಳಿನೇ, ಆದರೆ ಯಾವುದೂ ಹಸುಗಳಿಲ್ಲ. ರಂಗೋಲಿ ಎಲ್ಲ ಬಿಟ್ಟಾಗಿ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅದ್ರ ಜೊತೆಗೆ ಈ ರೀತಿ ದೇವ್ರ ಮನೇಲಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಳಸ ಎಲ್ಲ ಬೆಳಗಿ ಫೋಟೋ ಎಲ್ಲ ಒರೆಸಿ ದೇವ್ರ ಮನೆಗೆ ಈ ರೀತಿ ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡು ದೇವ್ರ ಮನೆ ರೆಡಿ ಮಾಡೋ ಅಷ್ಟರಲ್ಲಿ ಒಂದು ಅವರ್ ಒಂದುವರೆ ಅವರ್ ಹಿಡೀತು. ಸಿಂಪಲ್ಲಾಗಿ ಈ ರೀತಿ ರೆಡಿ ಮಾಡಿಕೊಂಡೆ. ಹಣ್ಣೆಲ್ಲ ತಂದಿದ್ರು ನಮ್ಮ ಮನೇಲಿ, ಕಬ್ಬೆಲ್ಲ ನಮ್ಮ ತೋಟದ್ದೇ ಕಬ್ಬಿತ್ತಲ್ವ, ಮತ್ತು ಎಳ್ಳು ಬೆಲ್ಲ ಎಲ್ಲ ನನ್ನ ಮನೆಯಲ್ಲೇ ಮಾಡ್ಕೊಂಡಿದ್ರಿಂದ ಎಲ್ಲ ದೇವ್ರಿಗಿಟ್ಟು, ಮತ್ತು ಗೆಣಸು ಮತ್ತು ಕಡಲೆಕಾಯಿ ಬೇಯಿಸಿರಲಿಲ್ಲ, ತಂದಿದ್ದರು ಆದರೆ ಬೇಯಿಸಿರಲಿಲ್ಲ. ತೊಳೆದು ಬೇಯಿಸೋ ಅಷ್ಟರಲ್ಲಿ ಪೂಜೆಗೆ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಆಮೇಲೆ ಇಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡ್ತೆ. ನಮ್ಮ ಮನೇಲಿ ಯಾವುದೇ ನಾಷ್ಟದ ಐಟಮ್ ಕೂಡ ಮಾಡಲ್ಲ ನಾವು ಬೆಳಗ್ಗೆ ಹೊತ್ತು, ಯಾಕಂದರೆ ಪೂಜೆ ಆಗೋವರೆಗೂ ಯಾವುದೇ ರೀತಿ ಏನು ಅಡುಗೆ ಒಲೆನೇ ಹಚ್ಚಲ್ಲ ನಾನು. ಆ್ಯಕ್ಚುಲಿ ಟೀ ಮಾಡಿಬಿಟ್ಟೆ ಮನೆ ಒರೆಸೋದು ನಾನು, ಟೀ ಮಾಡೋ ಕುಡಿದು ಮನೆ ಒರೆಸೋದು. ನಮ್ಮ ಅತ್ತೆಯವ್ರು ಇದ್ದಾಗಲಿಂದ ಹಾಗೇನೆ ನಮ್ಮ ಮನೇಲಿ ಎಂಡ್ಲೆಲ್ಲ ಮಾಡೋದಿಲ್ಲ ಪೂಜೆ ಆಗೋವರೆಗೂ. ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ನಮ್ಮೂರಲ್ಲಿ ಭಜನೆ ಮನೆ ಅಂತ ಇದೆ, ಅಲ್ಲಿ ಭಜನೆ ಮಾಡ್ತಿದ್ರು. ಸಂಕ್ರಾಂತಿನಲ್ಲಿ ಭಜನೆ ಮಾಡ್ತಾರೆ. ಭಜನೆ ಮಾಡಿ ಊರವ್ರಿಗೆಲ್ಲ ಅನ್ನದಾನ ಇತ್ತು, ಆದ್ದರಿಂದ ಮಕ್ಕಳೆಲ್ಲ ಹೋಗಿ ಅಲ್ಲೇ ಊಟ ಮಾಡಿದರು. ಬೆಳಗ್ಗೆ ನಾಷ್ಟ ನಾನು ಮಾಡಿರಲಿಲ್ಲ. ಮಧ್ಯಾಹ್ನಕ್ಕೆ ನಮ್ಮ ಹಸ್ಬೆಂಡ್ಗೆ ಟೊಮೊಟೊ ಸಾರು ಮತ್ತು ಅನ್ನ ಮಾಡಿದ್ದೆ. ಪೂಜೆ ಎಲ್ಲ ಆದಮೇಲೆ ನಾಷ್ಟ ಮಾಡೋಕ್ಕೆ ಮೊದಲೇ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋಣ ಅಂತ ದೇವಸ್ಥಾನಕ್ಕೆ ಪೂಜೆ ಸಾಮಾನು ಮತ್ತು ಎಳ್ಳು ಬೆಲ್ಲ ಒಂದು ಕಬ್ಬು ಕೂಡ ತೊಗೊಂಡೋದೆ. ನಮ್ಮ ಮನೆ ದೇವರು ಕಬ್ಬಾಳಮ್ಮ, ನಮ್ಮ ಮನೆ ಪಕ್ಕನೇ ಇರುವಂಥ ದೇವಸ್ಥಾನ, ಅಲ್ಲಿ ಪೂಜೆ ಮಾಡೋಣ ಅಂತ ಪೂಜೆ ಮಾಡಿಸ್ಕೊಂಡು ಬಂದೆ. ಅದಾದ ನಂತರ ಸಂಜೆ ಐದು ಗಂಟೆ ಮೇಲೆ ದನಗಳು ಕಿಚ್ಚಾಯ್ಕೊಂಡು ಬಂದಿತ್ತಲ್ವ, ಆ ದನಕ್ಕೆ ಆ ಹಸುವಿಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದೀನಿ. ಮೊದಲಿಗೆ ಕಾಲನ್ನೆಲ್ಲ ತೊಳಿತಾ ಇದ್ದೀನಿ, ಹಣೆಯೂ ಕೂಡ ತೊಳೆದು ಬಾಲದಲ್ಲಿ, ಹಸುವಿನ ಬಾಲದಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಆದ್ದರಿಂದ ಬಾಲಕ್ಕೂ ಕೂಡ ನೀರು ಹಾಕ್ಕೊಂಡಿದ್ದೀನಿ. ಈ ರೀತಿ ಫಸ್ಟು ಅರಿಶಿನ ಹಚ್ಚಿ ಆಮೇಲೆ ಕುಂಕುಮ ಇಟ್ಕೊಂಡೆ. ಇದು ನಮ್ಮ ಮಾವನವರ ಹಸು. ಮೊದಲಿಂದನೂ ನಮ್ಮ ಅತ್ತೆಯವರಿದ್ದಾಗಲಿಂದನೂ ಇದೇ ಪದ್ಧತಿ ನಡೆದು ಬಂದಿದೆ. ಈಗಲೂ ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಕಾಲಿಗೆ ನಾಲ್ಕು ಕಾಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಬಾಲಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ಅದಾದ ನಂತರ ಸೇವಂತಿಗೆ ಹೂವನ್ನ ಕೊಂಬಿಗೆ ಮುಡಿಸ್ದೆ. ಅವರು ಚೆನ್ನಾಗಿ ರೆಡಿ ಮಾಡಿದರು, ಪೀಪಿನೆಲ್ಲ ಕಟ್ಟಿ ಬಾಳೆಹಣ್ಣೆಲ್ಲ ಚೆನ್ನಾಗಿ ರೆಡಿ ಮಾಡಿದರು. ಇದೇ ಬಾಳೆಹಣ್ಣು ನಾನು ಲಾಸ್ಟಲ್ಲಿ ದನಕ್ಕೆ ಹಸುವಿಗೆ ತಿನ್ನಿಸ್ತೀನಿ. ಪೂಜೆಗೆ ಕೊಟ್ಟಿರ್ತೀನಲ್ವ, ಅದೇ ಬಾಳೆಹಣ್ಣು ಲಾಸ್ಟಲ್ಲಿ ಪೂಜೆ ಮಾಡಿ ಹಸುವಿಗೆ ತಿನ್ನಿಸ್ತೀವಿ. ಈಗ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು, ಹೂವು ಎಲ್ಲ ಇಟ್ಟಿದ್ದಾಯಿತು ಹಸುವಿಗೆ. ಇವಾಗ ಕಡ್ಡಿ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅದು ಬೆದ್ರ್ಕೊಂಡು ಹೋಗುತ್ತೆ ಅಂತ ನಮ್ಮ ಮಾವ ಅವ್ರ ಮಗ ಹಿಡ್ಕೊಂಡಿದ್ರು. ದೇವಸ್ಥಾನದಲ್ಲಿ ಇವರೇ ಪೂಜೆ ಮಾಡೋದು, ಕಬ್ಬಾಳಮ್ಮನ ದೇವಸ್ಥಾನದಲ್ಲೂ ಕೂಡ ಇವರೇ ಅರ್ಚಕರು. ಇವರನ್ನ ಆರಿಸಿದ್ದು ಕೂಡ ಅಂಗರಳ್ಳಿ ಬಸವಣ್ಣ, ಆ ದೇವರನ್ನೇ ಆರಿಸಿದ್ದು ಇವರನ್ನು ಪೂಜಾರಪ್ಪನನ್ನಾಗಿ. ಮತ್ತು ನಮ್ಮ ಮರಿ ಕೂಡ ಕಾಯಿ ಹೊಡ್ಕೊಂಬಂದು ಕೊಟ್ಟರು. ಮೊದಲಿಗೀಗ ದೇವ್ರಿಗೆ ಬಸವಣ್ಣನಿಗೆ ಪೂಜೆ ಮಾಡ್ತಾಯಿದ್ದೀನಿ. ಅದು ಬೆದರುತ್ತಿದೆ, ಏನೋ ಮಾಡ್ತಾರೆ ನನಗೆ ಅಂತ ಹೆದರ್ಕೋತಿದೆ. ಅದಾದ ನಂತರ ಅದು ಪಾದಕ್ಕೂ ಕೂಡ ಪೂಜೆ ಮಾಡಿಕೊಂಡೆ, ಬಾಲಕ್ಕೂ ಕೂಡ ಕಡ್ಡಿಯಿಂದ ಪೂಜೆ ಮಾಡಿಕೊಂಡೆ. ಅದಾದ ನಂತರ ನನ್ನ ಮಗನೂ ಪೂಜೆ ಮಾಡಿದ್ರು. ದೊಡ್ಡ ಮಗ, ದೊಡ್ಡವನು ಚಿಕ್ಕವನು ಇಬ್ಬರು ಕೂಡ ಪೂಜೆ ಮಾಡಿದ್ರು. ಮಕ್ಕಳನ್ನೆಲ್ಲ ಬೆಳಗ್ಗೆನೇ ನಾನು ಪೂಜೆ ಮಾಡೋಕ್ಕೆ ಮೊದಲೇ ಫಸ್ಟ್ ಅವ್ರಿಗೆ ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ಅವರಿಗೆ ರೆಡಿ ಮಾಡಿದ್ದೆ. ನಮ್ಮ ಹಸ್ಬೆಂಡು ಕೂಡ ಇರಲಿಲ್ಲ, ಅವರು ತೋಟದ ಹತ್ರ ಹೊಂಟೋಗಿದ್ರು. ಇವತ್ತು ತುಂಬ ಕೆಲಸನೇ ಆಯಿತು ನನಗೆ. ನೆಕ್ಸ್ಟ್ ಈಗ ಕಡ್ಡಿ ಹಚ್ಕೊಂಡು ಪೂಜೆ ಮಾಡ್ತಾಯಿತ್ತು. ಈಗ ಕರ್ಪೂರ ಹಚ್ಕೊಂಡು ಮಂಗಳಾರತಿ ಕೂಡ ಮಾಡ್ಕೋತಾ ಇದ್ದೀನಿ ಬಸವಣ್ಣ ದೇವ್ರಿಗೆ. ಕಾಲಿಗೂ ಕೂಡ ಪೂಜೆ ಮಾಡ್ಕೋತಾ ಇದ್ದೀನಿ. ನಂತರ ಬಾಲಕ್ಕೂ ಕೂಡ ಮಾಡ್ತಾಯಿದ್ದೀನಿ.
ಲಕ್ಷ್ಮಿಯ ವಾಸಸ್ಥಾನ ಅದು ಬಾಲ. ಇವಾಗ ಎರಡು ಕೈ ಮುಟ್ಟಿ ಪಾದನೆಲ್ಲನೂ ಸಣ್ಣ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಆದ ನಂತರ ನೈಟು ನಮ್ಮೂರಲ್ಲಿ ಮೆರವಣಿಗೆ ಇದೆ, ಬಸವಣ್ಣನ ಮೆರವಣಿಗೆ ಇದೆ. ಮನೆ ಮನೆಗೂ ಕೂಡ ಆರತಿ ಕೊಡಬೇಕು. ಟಮಟೆಯವ್ರನ್ನೆಲ್ಲ ಕರೆಸ್ತಾರೆ ಆ ಟೈಮಲ್ಲಿ. ಟಮಟೆಯವ್ರು ಬಂದಿದ್ದಾರೆ. ಮತ್ತು ರೆಡಿ ಮಾಡಿರ್ತಾರಲ್ವ, ಈಗ ಹಬ್ಬ ಅಲ್ವ, ಸಂಕ್ರಾಂತಿ ಹಬ್ಬಕ್ಕೆ ದನಗಳನ್ನು ಶೃಂಗಾರ ಮಾಡಿರ್ತಾರಲ್ವ, ಆ ದನಗಳನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ಅವಕ್ಕೇ ಪೂಜೆ ಮಾಡ್ತಾರೆ. ಮನೆ ಮನೆಗೂ ಕೂಡ ಬಸವಣ್ಣ ದೇವ್ರಿಗೆ ಎಲ್ಲರೂ ಪೂಜೆ ಕೊಡ್ತಾರೆ. ಪೂಜೆಗೆ ಬಂದಿತ್ತು ಒಂದು ಏಳು ಗಂಟೆ ಆಗಿತ್ತು ನೈಟು. ಊರೆಲ್ಲ ಮೆರವಣಿಗೆ ಆಗುತ್ತೆ. ಸಂಕ್ರಾಂತಿ ಗುಡಿಯಿಂದ ಹಿಡಿದು, ನಮ್ಮೂರಲ್ಲಿ ಸಂಕ್ರಾಂತಿ ಗುಡಿ ಅಂತ ಇದೆ, ಆ ಸಂಕ್ರಾಂತಿ ಗುಡಿಯಿಂದ ಹಿಡಿದು ಊರೆಲ್ಲ ಪೂರ್ತಿ ಎಲ್ಲ ಕೇರೆಗೂ ಕೂಡ ರೆಡಿಯಾಗುತ್ತೆ. ಇವರು ಬಸವಣ್ಣ ದೇವಸ್ಥಾನ ಪೂಜೆ ಮಾಡುವಂಥ ಅರ್ಚಕರು. ಇವರು ಎಲ್ಲರ ಮನೇಲೂ ಆರತಿ ತಗೊಂಡು ಬಸವಣ್ಣ ದೇವರಿಗೆ ಪೂಜೆ ಮಾಡ್ತಾರೆ. ಅದು ರಾತ್ರಿ ಹತ್ತು ಗಂಟೆ ಆಗಿಬಿಡುತ್ತೆ ಊರೆಲ್ಲ ಮೆರವಣಿಗೆ ಆಗೋ ಅಷ್ಟರಲ್ಲಿ. ಆಲ್ರೆಡಿ ದನಗಳು ಕಿಚ್ಚಾಯ್ಕೊಂಡು ಬಂದಿರ್ತವೆ, ಸಂಕ್ರಾಂತಿ ಗುಡಿಯಿಂದನೇ ಕಿಚ್ಚಾಯಿಸ್ಕೊಂಡು ಬಂದಿರ್ತಾರೆ. ಆನಂತರ ಈ ಮೆರವಣಿಗೆ ನಡೆಯುತ್ತೆ. ಹಸುಗಳೆಲ್ಲ ಅಡ್ಡ ಇದ್ದಿದ್ದರಿಂದ ಗಾಡಿಗಳು ಹೋಗೋದಕ್ಕೆ ತುಂಬ ತೊಂದರೆ ಆಗ್ತಿತ್ತು. ನೋಡಿ, ಈ ರೀತಿ ಪೂಜೆ ಮಾಡ್ತಾರೆ ಬಸವಣ್ಣನಿಗೆ. ಮನೆ ಮನೆಗೂ ಆರತಿ ಕೊಡ್ತೀವಿ. ನಮ್ಮನೆ ಲಾಸ್ಟ್ ಮನೆ ಆಗಿರೋದ್ರಿಂದ ನಮ್ಮ ಮನೆ ಲಾಸ್ಟು, ಮತ್ತೆ ಊರೊಳಗಡೆ ಹೋಗಿ ಮೆರವಣಿಗೆ ಮಾಡ್ತಾರೆ. ನೈಟ್ ಸಾಂಬಾರಿಗೆ ಅಂತ ನಾನು ಇದ್ಕಿದ ಬೇಳೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ನಮ್ಮ ಕಡೆ ಎಲ್ಲ ದನಗಳಿರೋದ್ರಿಂದ ಎಲ್ಲ ಮಾಡ್ತಾರೆ ಚಿಕನ್ ಮಟನ್ ಎಲ್ಲ ಈ ಹಬ್ಬದಲ್ಲಿ. ಅದ್ರ ಜೊತೆಗೆ ನಾನು ಕಬಾಬ್ ಕೂಡ ಮಾಡ್ಕೊಂಡಿದ್ದೆ. ಕೆಲವು ಕಡೆ ಸಂಕ್ರಾಂತಿ ಹಬ್ಬದಲ್ಲಿ ನೀವು ಚಿಕನ್ ಮಟನ್ ಮಾಡ್ತೀರಾ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಕಡೆ ಮಾಡ್ತಾರೆ. ಯಾಕಂದರೆ ದನಗಳು ಸಾಕಿರ್ತಾರಲ್ವ ಅವರು, ದನಗಳ ಕಾಲಿಗೆ ಕೋಳಿ ಕುಯ್ಬೇಕು ಅಂತ ಅಂದ್ಬಿಟ್ಟು ಮಾಡ್ತಾರೆ. ಆದ್ದರಿಂದ ನಮ್ಮನೆ ನಾವು ಕೂಡ ಫಸ್ಟು ಮಾಡ್ತಾಯಿರಲಿಲ್ಲ, ಎಲ್ಲರ ಮನೇಲೂ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈಗ ನಮ್ಮ ಮನೇಲೂ ಕೂಡ ಮಾಡ್ತಿದ್ದೀವಿ. ಎಲ್ಲರ ಮನೇಲೂ ಚಿಕನ್ ಮಟನ್ ಮಾಡ್ತಿರ್ತಾರಲ್ವ, ನಮ್ಮ ಮನೇಲೂ ಮಕ್ಕಳಿರ್ತಾರೆ, ಅವರು ಕೇಳ್ತಾರೆ ಅಂತ ಅಂದ್ಬಿಟ್ಟು ಈ ಹಬ್ಬದಲ್ಲಿ ತಂದುಬಿಡ್ತೀವಿ. ತುಂಬ ವರ್ಷ ಮಾಡಿರಲಿಲ್ಲ ನಾವು, ಈಗ ಅಷ್ಟೇ ಮಾಡ್ತಾ ಇರೋದು. ಈ ಸಂಕ್ರಾಂತಿ ಹಬ್ಬದಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿ ಈ ಥರ ಮಾಡಬೇಕಾ ಅಂತ ಅದು ಎಲ್ಲ ಪೂಜೆ ಎಲ್ಲ ಆಗಿ ನಾವು ಏಳು ಗಂಟೆ ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಈ ರೀತಿ ಹೊಲ್ಸು ಮಾಡ್ಕೊಂಡಿತ್ತು. ಆದರೂ ಮನೆಯಲ್ಲಿ ದೀಪ ಹಚ್ಚಿ ಈ ರೀತಿ ಚಿಕನ್ ಮಟನ್ ಮಾಡಬೇಕು ಅಂದರೆ ಬೇಜಾರು. ಕಬಾಬ್ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಚಿಕನ್ ಫ್ರೈ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಚಿಕನ್ ಫ್ರೈ ಕೂಡ ಕಬಾಬು ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಒಬ್ಬರು ನಮ್ಮ ಯಜಮಾನ್ರು ತಂಗಿ ಮಗ ಇದ್ದರು, ಅವರಿದ್ರಲ್ವ, ಅವ್ರಿಗೂ ಕೂಡ ಚಿಕನ್ ಮಟನ್ ತಂದಿರಲಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಬೆಳಿಗ್ಗೆ ಹೋಗೋದಿದ್ರು, ಆದ್ದರಿಂದ ಅವ್ರಿಗೆ ತಂದು ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದ್ರು. ಕೆಲವು ಕಡೆ ಈ ಹಬ್ಬದಲ್ಲಿ ಮಾಡೋದಿಲ್ಲ. Thank you friends, ಈ ವಿಡಿಯೋ ನೋಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಲಾಗ್. Thank you.